ನಿಮ್ಮ ಉದಯ ಟಿವಿಯಲ್ಲಿ. ಭಾನುವಾರದ ಸೂಪರ್ ಹಿಟ್ ಮೂವಿ.
ಭೂಮಿ ಈಗ ನಮ್ ಸೊತ್ತಲ್ಲ, ಅವನು ಸೊತ್ತು.
ಆದ್ಮೇಲೆ ಇನ್ನೇನಾಗುತ್ತೆ ಅಂತ ನಿಮಗೆ ಗೊತ್ತಲ್ವಾ?
ಕೋಳಿ ಸಾರು ಮುದ್ದೆ ಇನ್ನೂ ಒಳಗಡೆ ಒರಿಜಿನಲ್ ಆಗೇ ಇದೆ. ಅಡ್ಡಡ್ಡ ಕತ್ತರಿಸಾಕ್ಬಿಡ್ತೀನಿ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಬೃಂದಾವನ ಇಂದು ಬೆಳಿಗ್ಗೆ 9 ಗಂಟೆಗೆ.
ಫಸ್ಟು ನಮ್ಮ ಹುಡುಗನ್ಗೆ ಮದುವೆ ಮಾಡ್ಬಿಡ್ಬೇಕಣೆ. ರೆಡಿ ಆಗು, ಹೆಣ್ಣು ನೋಡಕ್ ಹೋಗೋಣ.
ಯಾರಿಗಪ್ಪ?
ನನಗೆ ಅಪ್ಪ.
ಮಿಂಚೂನೆ ನಾ ಮದುವೆ ಆಗ್ಬೇಕಾರೆ ಹುಡುಗಿ. ನೀವ್ಯಾರು?
ಹಾ, ಲಾಡ್ಜ್ ಕರ್ಕೊಂಡೋಗಿ ಮಲ್ಗ್ಸಿದ್ಯಲ್ಲಪ್ಪ ಅವಳು. Mrs Santosh.
Santu ವೈಫಾ?
Santosh ವೈಫಾ? ಯಾವ ಸಂತೋಷ್?
ಆರಡಿ ಇದಾರಲ್ಲ, ಆರಡಿ ಸಂತೋಷ್.
ಮಗ್ಕೊಂಡು ಸಂತೋಷ ಎರಡೆರಡು ಮೇಂಟೈನ್ ಮಾಡ್ಕೊಂಡಲ್ಲ.
ಡಾರ್ಲಿಂಗ್ ಕೃಷ್ಣ, ನಿಶ್ವಿಕಾ ನಾಯ್ಡು ಅಭಿನಯದ ದಿಲ್ ಪಸಂದ್.
ಮುಂದಿನ ಪಟ್ಟದ ರಸ
ನಮ್ಮ ಮೊದಲ ಶತ್ರು ಕರಿಕಾಲ. ಅರುಣ್ ಮೊಳಿಯ ಮರಣದ ವಾರ್ತೆ ಕೇಳಿ ಮದವೇರಿದ ಆನೆಯಂತೆ ನಮ್ಮ ಮೇಲೆ ದಾಳಿ ಮಾಡಲು ಬರುತ್ತಿರಬಹುದು.
ಕೊಲ್ಲೋಣ, ಚೋಳ ವಂಶವನ್ನು ನಿರ್ವಂಶ ಮಾಡೋಣ.
ವಿಕ್ರಮ್, ಕಾರ್ತಿಕ್, ಜಯಂ ರವಿ, ಐಶ್ವರ್ಯ ರೈ ಅಭಿನಯದ ಹೊಚ್ಚ ಹೊಸ ಚಲನಚಿತ್ರ ಪೊನ್ನಿಯನ್ ಸೆಲ್ವನ್ ಭಾಗ 2.
ಈ ದುನಿಯಾದಲ್ಲಿ ಮೂರು ಥರ ಗಂಡಸರಿರ್ತಾರೆ. ರೂಲ್ನ ಫಾಲೋ ಮಾಡೋರು, ರೂಲ್ನ ಬ್ರೇಕ್ ಮಾಡೋರು, ಮೂರನೇವ್ರ ನಂತರ ರೂಲ್ ಮಾಡೋರು.
ನಿನಗಿನ್ನೂ ಸ್ಟೂಡೆಂಟ್ಸ್ ಪವರ್ ಬಗ್ಗೆ ಗೊತ್ತಿಲ್ಲ. ನನ್ನ ಜೊತೆ ಇರೋನು ಪವರ್, ನನ್ನ ಸ್ಟೂಡೆಂಟ್.
ನಿಮ್ದೆಲ್ಲ ಪ್ರೋಟೀನು ವಿಟಮಿನ್ ಅಂತ ಫುಡ್ಡಲ್ಲಿ ಬಂದಿರೋ ಮಾಸ್ ಕಂಡ್ರು, ಇದು ಬ್ಲಡ್ಡಲ್ಲಿ ಬಂದಿರೋ ಮಾಸ್.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಯುವರತ್ನ.